ಫ್ರೆಂಡ್ಸ್, ವಾಲೆಗಳ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ನಿಮಗೆ ಯಾವೊಂದು ವಾಲೆ ಡಿಸೈನ್ಸ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಸೊ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ತುಂಬ ಒಂದು ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೊಳ್ಳುವಂತಹ ವಾಲೆಗಳ ಡಿಸೈನ್ಸು. ನಿಮಗೆ ಡಿಸೈನ್ಸ್ಗಳನ್ನ ತೋರ್ಸೋಣ ಅಂದ್ಬಿಟ್ಟು ಒಂದಾತನೊಂದು ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ಡಿಸೈನ್ಸಲ್ಲಿ ನಿಮ್ಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನ ಸೊ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೇನಾದರೂ ಇಷ್ಟ ಆದರೆ ಮಾಡಿಸ್ಕೊಳ್ಳೋಕ್ಕೆ ಸೊ ಪ್ರಯತ್ನ ಪಡಿ. ಯಾಕಂದರೆ ತುಂಬಾ ಒಡವೆ ರೇಟ್ ಜಾಸ್ತಿ ಆಗಿರೋದ್ರಿಂದ ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಡಿಸೈನ್ಸ್ನ, ಇಯರಿಂಗ್ಸ್ನ ಎಲ್ಲರೂ ನೋಡಿ ಮಾಡಿಸ್ಕೋತಾರೆ. ಅದಕ್ಕೋಸ್ಕರ ನಿಮಗೆ ಒಳ್ಳೊಳ್ಳೆ ಡಿಸೈನ್ಸ್ ತೊಗೊಂಬಂದಿದ್ದೀನಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ತಂದೆ. ಇದು ಬಂದ್ಬಿಟ್ಟು ವೈಟ್ ಪರ್ಲ್ ಬಂದಿದೆ ಕೆಳಗಡೆ ಜುಮ್ಕಿಲಿ. ತುಂಬಾ ಚೆನ್ನಾಗಿದೆ. ಫುಲ್ಲು ಆರ್ಟಿಫಿಷಿಯಲ್ ಆಗಿ ಕಾಣಿಸ್ತಾ ಇದೆ ನೋಡಿ. ನೀವು ನೋಡ್ಬೋದು, ಮಹಾಲಕ್ಷ್ಮಿನೇ ಸೇಮ್ ಕೂತಿರೋ ಥರ ಕಾಣಿಸ್ತಾ ಇದೆ. ಈ ರೀತಿಯ ಒಂದು ಆರ್ಟಿಫಿಷಿಯಲ್ ಜುಮ್ಕೆ ಅಂದರೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಕೇವಲ ಎಷ್ಟು ಗ್ರಾಮ್ಗೆ ಸಿಗುತ್ತೆ? ಸೊ ಇದು ಒನ್ ಗ್ರಾಮ್ ಗೋಲ್ಡ್ ಗ್ಯಾರಂಟಿ ಅಂತಲೂ ಸಹ ಹೇಳ್ತಾ ಇದ್ದೀನಿ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಎಸ್ ಅಂತ ಕಮೆಂಟ್ಸ್ ಮಾಡಿ. ಹಾಗೆ ಮಿಸ್ ಮಾಡ್ಕೊಂಬಿಡಿ, ತುಂಬ ಕಡಿಮೆ ಬೆಲೆಗೂ ಕೊಡ್ತಾ ಇದ್ದಾರೆ. ಅಕಸ್ಮಾತ್ ನೀವೇನಾದರೂ ಮಿಸ್ ಆಗಿ ತೊಗೊತೀವಿ ಅಂತಂದರೆ, ಸಡನ್ನಾಗಿ ಬೇಕು ಅಂದರೆ, ಸೊ ಆನ್ಲೈನಲ್ಲೂ ಸಹ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ನಿಮಗೆ ಈ ರೀತಿ ಎಲ್ಲ ಒಂದು ಇಯರಿಂಗ್ಸು, ಗ್ಯಾರಂಟಿ ಸರ, ವಾಲೆ ಆಗಿರ್ಬೋದು, ಉಂಗುರಗಳಾಗಿರ್ಬೋದು ಎಲ್ಲಿ ಸಿಗುತ್ತೆ ಅನ್ನೋರಿಗೆ, ಸೊ ಆದ್ಯ ಜ್ಯುವೆಲರ್ಸ್ ಮದನಾಯಕನಹಳ್ಳಿ ಅವರು ಒಂದು ಶಾಪಲ್ಲಿ ತುಂಬಾ ಒಳ್ಳೆಯ ಒಂದು ಗ್ರ್ಯಾಂಡ್ ಆಗಿರುವಂತಹ ಸೊ ಒಳ್ಳೊಳ್ಳೆ ಜ್ಯುವೆಲರಿ ಕಲೆಕ್ಷನ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು, ಈ ಒಂದು ಇಯರಿಂಗ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇದು ಸಹ ಬೆಳ್ಳಿಯಲ್ಲಿ ಮಾಡಿರುವಂಥ ಇಯರಿಂಗ್ಸು. ಈಗೆಲ್ಲರೂ ಸಹ ಬೆಳ್ಳಿಯಲ್ಲಿ ಮಾಡಿರುವಂಥ ಇಯರಿಂಗ್ಸ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಬೇಕು ಅಂದರೆ ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ತೋರಿಸ್ತಾ ಇರೋದು ಮೂವತ್ತ್ಮೂರು ಸಾವಿರ ರೂಪಾಯಿ ಆಗಿದೆ. ಚಿನ್ನದಲ್ಲಿ ಮಾಡಿಸ್ಕೊಂಡಿದ್ದಾರೆ ಅಂದ್ಬಿಟ್ಟು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀವಿ. ಸೊ ಎಷ್ಟು ಗ್ರಾಮಲ್ಲಿ ಏನು ಅನ್ನೋದು, ಸೊ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಾಗಿ ಸಿಗ್ತಾ ಇದೆ. ಸೊ ಇದು ಐದು ಗ್ರಾಮ್ ಒಳಗೆ ಕಂಪ್ಲೀಟ್ ಆಗಿದೆ. ಈ ರೀತಿಯ ಮಹಾಲಕ್ಷ್ಮಿ ಇಯರಿಂಗ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಯಲ್ಲಿ ಅವರ ಒಂದು ಶಾಪ್ ಇದೆ ನೋಡಿ. ಇದು ಸೊ ಐದು ಗ್ರಾಮ್ ಒಳಗೆ ರೆಡಿ ಆಗಿರುವಂಥ ಚಿನ್ನದ ಇಯರಿಂಗ್ಸು. ಎಷ್ಟಂದರೆ ಮೂವತ್ತ್ಮೂರು ಸಾವಿರ ಆಗ್ತಾ ಇದೆ. ಸೊ ತುಂಬ ಒಂದು ಕಡಿಮೆ ಬೆಲೆಗೂ ಸಹ ಮಾಡ್ಕೊಳ್ತಾ ಇದ್ದಾರೆ. ಐದು ಗ್ರಾಮ್ ಒಳಗೆ ಸಿಗ್ತಾ ಇರುವಂಥ ಇಯರಿಂಗ್ಸು. ಈ ಒಂದು ಡಿಸೈನ್ಸ್ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಆರಾಮಾಗಿ ಮಾಡಿಸ್ಕೊಬೋದು. ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಒಂದ್ಸಲ ಶಾಪ್ಗೆ ವಿಸಿಟ್ ಕೊಟ್ಟರೆ ಚಿನ್ನದ ಒಡವೆನೂ ಸಹ ಪರ್ಚೇಸ್ ಮಾಡ್ಬೋದು. ಚಿನ್ನದ ಒಡವೆನೂ ಸಹ ತುಂಬ ಕಡಿಮೆ ಬೆಲೆಗೆ ಮಾಡ್ಕೊಡ್ತಾ ಇದ್ದಾರೆ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಆರ್ಟಿಫಿಷಿಯಲ್ ಇಯರಿಂಗ್ಸ್ ನಿಮಗೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಒಂದು ಗ್ರಾಮ್ ಗೋಲ್ಡ್ ಇಯರಿಂಗ್ಸು ಮ್ಯಾಚಿಂಗು, ಸೊ ಸ್ಯಾರಿ ವೈಸಲ್ಲಿ ಹಾಕೊಬೋದು. ಸೊ ಕೆಳಗಡೆ ಬಂದ್ಬಿಟ್ಟು ವೈಟ್ ಪರ್ಲ್ ಯೂಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಈ ಇಯರಿಂಗ್ಸು. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಚಿನ್ನದಲ್ಲೂ ಸಿಗ್ತಾ ಇದೆ. ಇಲ್ಲ ನೀವು ಒಂದು ಗ್ರಾಮ್ ಗೋಲ್ಡಲ್ಲೂ ಮಾಡಿಸ್ಕೊತೀವಿ ಅಂದರೆ ಮಾಡಿಸ್ಕೊಬೋದು. ಬರೀ ಎರಡು ಗ್ರಾಮಲ್ಲಿ ರೆಡಿಯಾಗಿದೆ. ಚಿನ್ನದಲ್ಲಿ ಸಹ ತುಂಬ ಒಂದು ವೆರೈಟಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಸೊ ಮಾಡಿಸ್ಕೊತೀವಿ ಅಂದರೆ ಸೊ ಆರಾಮಾಗಿ ಮಾಡಿಸ್ಕೊಳ್ಳಿ. ಹೋಗಿ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ನಂಬರ್ ಬಂದು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.